Good morning, morning ಬೈಟ್ಸ್ಗೆ ಸ್ವಾಗತ. ಎಲ್ಲರೂ ಎಲ್ಲ ಕಾಲದಲ್ಲೂ ಎಲ್ಲದನ್ನೂ ಅರಿತವರು ಇರ್ಲಿಕ್ಕೆ ಸಾಧ್ಯನಾ ಇಂಥ ಒಂದು ಪ್ರಶ್ನೆ ಬಂತು. ಯಾಕಂದ್ರೆ ಗೆಳೆಯರೊಬ್ರು ಅಮೇರಿಕದಲ್ಲಿದ್ದಾರೆ, ಪ್ರವಾಸ ಹೋಗಿದ್ದಾರೆ ಮಗನ ಮನೆಗೆ. ಅವರಿಗೆ ಹೇಳಿದೆ, ಅಮೇರಿಕದ ನಿಮ್ಮ ವಾಸ್ತವ್ಯದಲ್ಲಿ ಲೇಖನಗಳನ್ನ ಬರೀರಿ ಅಂತ. ಅವರೇನಂದ್ರು ಅಂದ್ರೆ, ಏನ್ ಎಲ್ಲದೂ ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರೋದೇ, ಏನ್ ಬರೀತೀರಾ, ಏನಾದ್ರು ವಿಶೇಷ ಕಂಡ್ರೆ ಬರೀತೀನಷ್ಟೇ ಅಂದ್ರು. ಅಂದ್ರೆ ಬಹುಶಃ ಎಲ್ಲದೂ ಎಲ್ಲರಿಗೂ ಗೊತ್ತಿದೆ ಅಂತ ಅವರು ಭಾವಿಸಿದ್ದು ತಪ್ಪು ಅಂತ ನನಗನ್ಸುತ್ತೆ. ಎಲ್ಲರೂ ಎಲ್ಲದನ್ನೂ ಎಲ್ಲಾ ಕಾಲಕ್ಕೂ ಅರ್ಕೊಂಡಿರಕ್ಕೆ ಸಾಧ್ಯನೇ ಇಲ್ಲ. ಶೇಕ್ಸ್ಪಿಯರ್ದೊಂದು ಗಾದೆ ಇದೆ, Jack of all none of one. ಎಲ್ಲದನ್ನೂ ನೀವು ಅಲ್ಪ ಸ್ವಲ್ಪ ತಿಳಿದಿರ್ಬೋದು, ಪೂರ್ತಿ ತಿಳಿಯಕ್ಕೂ ಸಾಧ್ಯ ಇಲ್ಲ. ಈ ವಿಶ್ವ ಎಷ್ಟು ದೊಡ್ಡದು, ಅದರಲ್ಲಿ ನಾವು ಮತ್ತು ನಮ್ಮ ನೆನಪಿನ ಶಕ್ತಿ ಆ ಅಗಾಧ ಸಾಗರದ ಒಂದು ಬಿಂದುವಿನ ಅದರಲ್ಲಿರುವ ಅಣುವಿನ ಎಷ್ಟೋ ಲಕ್ಷ ಪಟ್ಟಿಗೂ ಒಂದಕ್ಕೆ ನಾವು ಮುಟ್ಟಲ್ಲ. ಅಂದ್ರೆ ಅರ್ಥ ಆದಿತ್ತು, ವಿಶ್ವ ಬೃಹತ್ ಸಂಪುಟ, ಅದು ಅಷ್ಟನ್ನು ಓದಿ ತಿಳ್ಕೊಳಕ್ಕೂ ಆಗಲ್ಲ, ನೋಡಿ ತಿಳ್ಕೊಳಕ್ಕೂ ಆಗಲ್ಲ. ಅವೆಲ್ಲ ನಮ್ಗೆ ಗೊತ್ತಿದೆ ಅಂತ ಹೇಳೋದು ನಮ್ಮ ಮೂರ್ಖತನ ಆಗುತ್ತೆ. ಆಮೇಲೆ ನಾವು ಬರೆಯೋ ಲೇಖನಗಳು, ನಾವು ಮಾತಾಡುವ ವಿಷಯಗಳು ಗೊತ್ತಿದ್ದವರಿಗೆ ತಲುಪಬೇಕಾಗಿಲ್ಲ, ತಲುಪಿದ್ರು ಅವರು ಅದನ್ನ ಗಮನಿಸಬೇಕಾಗಿಲ್ಲ, ಅವರು ಅದನ್ನ ಬಿಟ್ಟು ಮುಂದಿನ ಪುಟಕ್ಕೆ ಹೋಗ್ತಾರೆ. ಗೊತ್ತಿಲ್ಲದವರು ಅದನ್ನ ತಿಳ್ಕೊಳಕ್ಕೋಸ್ಕರ ಅವರು ಓದ್ಬಹುದು. ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮಳೆಗಾಲ ಬಂದಾಗ ನಾವು ಹವಾಮಾನ ಇಲಾಖೆಯ ವರದಿಗಳನ್ನ, ಪತ್ರಕರ್ತರು ಬರೆಯುವಂತ ವರದಿಗಳನ್ನ ನೋಡ್ತೀವಿ. ಮಾಣಿ ಡ್ಯಾಮ್ ಅಲ್ಲಿ ಇನ್ನೂರೈವತ್ತು ಎಂ ಎಂ ಮಳೆ ಆಯ್ತು, ಮಾಸ್ತಿಕಟ್ಟೆಯಲ್ಲಿ ಮುನ್ನೂರು ಎಂ ಎಂ ಮಳೆ ಆಯ್ತು, ಆಗುಂಬೆಯಲ್ಲಿ ಮುನ್ನೂರು ಎಂ ಎಂ ಮಳೆ ಆಯ್ತು, ಕರಾವಳಿನಲ್ಲಿ ಇಷ್ಟು ಎಂ ಎಂ ಮಳೆ ಆಯ್ತು.
ಹೌದಲ್ಲ? ಆಲೋಚನೆ ಮಾಡ್ತೀವಿ ನಾವು ಮಾತಾಡ್ತೀವಿ ಇನ್ನೊಬ್ರ ಹತ್ರ, ಹೇ ಅಲ್ಲಿ ಇಷ್ಟು ಎಮ್ ಎಂ ಮಳೆ ಆಯ್ತು. ಹಾಗಂತ ನನಗೇ ಗೊತ್ತಿಲ್ಲ ಈ ಮಿಲಿಮೀಟರ್ ಮಳೆ ಅಂದ್ರೆ ಅದರ ನೀರಿನ ಪ್ರಮಾಣ ಎಷ್ಟು, ಎಷ್ಟು ಕ್ಯೂಬಿಕ್ ವಾಟರ್ ನೀರು ಮಳೆಯಿಂದ ಬೀಳುತ್ತೆ. ನೋಡಿ, ಇದನ್ನ ಅರ್ಥ ಮಾಡ್ಕೊಂಡೇ ನಾವು ಮಾತಾಡ್ತಿರ್ತೀವಿ. ಹಾಗಾಗಿ ನಾನು ಮೊನ್ನೆ ಒಂದು ಲೇಖನ ಹಾಕಿದ್ದೆ, ಎಂ ಎಂ ನಲ್ಲಿ ಮಿಲಿಮೀಟರ್ನಲ್ಲಿ ಏನು ಮಳೆ ಅಳೀತಿರಲ್ಲ ಅದರ ಬಗ್ಗೆ ಒಂದು ಮಾಹಿತಿ ಹಾಕಿದ್ದೆ. ಒಂದು ಸ್ಕ್ವೇರ್ ಮೀಟರ್ ಏರಿಯಾ, ಒಂದು ಮೀಟರ್ ಅಗಲ ಒಂದು ಮೀಟರ್ ಉದ್ದದ ಭೂ ಪ್ರದೇಶದ ಮೇಲೆ ಇನ್ನೂರು ಮಿಲಿಮೀಟರ್ ಮಳೆ ಬಿತ್ತು ಅಂದ್ರೆ ಎಷ್ಟು ನೀರು ಬಿತ್ತು? ಇನ್ನೂರು ಲೀಟರ್ ಮಳೆ ನೀರು ಬೀಳುತ್ತೆ. ಆದ್ರೆ ಅಲ್ಲಿ ನಿಲ್ಲಲ್ಲ, ಹಿಂಗತ್ತೆ, ಹರಿದು ಹೋಗುತ್ತೆ. ಆದ್ರೆ ಆ ಇನ್ನೂರು ಮಿಲಿಮೀಟರ್ ಮಳೆ ಇದೆಯಲ್ಲ, ಅದು ದೊಡ್ಡ ಮಳೆ. ಆ ಮಳೆ ಪ್ರವಾಹ ಸೃಷ್ಟಿ ಮಾಡ್ಬೋದು, ಅಪಘಾತಗಳನ್ನು ಸೃಷ್ಟಿ ಮಾಡ್ಬೋದು. ಅದು ಬರೀ ಒಂದು ಮೀಟರ್ ನಾವು ಲೆಕ್ಕ ಹಾಕ್ತಿದ್ವಿ. ಒಂದು ಕಿಲೋಮೀಟರ್ ಚಚ್ಚೌಕದಲ್ಲಿ, ನೂರು ಕಿಲೋ ಕಿಲೋಮೀಟರ್ ಚಚ್ಚೌಕದಲ್ಲಿ ಎಷ್ಟು ಮಳೆ ಆಗುತ್ತೆ, ಆ ನೀರಿನ ಪ್ರಮಾಣ ಎಷ್ಟು, ಅದರ ಪ್ರವಾಹ ಎಷ್ಟು, ಇದನ್ನ ಆಲೋಚನೆ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಇನ್ನೂರು ಮಿಲಿಮೀಟರ್ ಮಳೆ ಅಂದ್ರೆ ಅಗಾಧ ಮಳೆ. ಆವಾಗ ನಾವು ಶಾಲೆಗಳಿಗೆ ರಜಾ, ಉದ್ಯೋಗಕ್ಕೆ ರಜಾ, ಎಲ್ಲದಕ್ಕೂ ರಜೆ ಮಾಡಬೇಕಾಗತ್ತೆ. ನಾವು ರಕ್ಷಣೆಯ ಒಂದು ಪ್ರದೇಶದ ಒಳಗಡೆ ಉಳ್ಕೋಬೇಕಾಗತ್ತೆ. ಹೀಗೆ ನಮ್ಗೆಲ್ಲ ಗೊತ್ತಿದೆ ಅಂತ ನಾವು ಗೊತ್ತಿದ್ರು ಕೂಡ ಎಷ್ಟೋ ವಿಚಾರಗಳು ನಮಗೆ ಗೊತ್ತಿದ್ರು ಸಂಪೂರ್ಣವಾಗಿ ನಮಗೆ ಗೊತ್ತಿರಲ್ಲ. ಅದನ್ನ ಹೇಳುವಂತ ಕೇಳುವಂತ ವ್ಯಕ್ತಿ ಸಮಯಗಳು ನಮ್ಗೆ ಇಲ್ಲದೆ ಇರೋದ್ರಿಂದ ನಾವು ಮಾಹಿತಿ ಕೊರತೆ ಇರುತ್ತೆ. ಹಾಗಾಗಿ ನಾನು ಬಹಳಷ್ಟು ಜನ ಡಿಜಿಟಲ್ ಕ್ರಿಯೇಟರ್ಗಳಿಗೆ ಹೇಳೋದಿಷ್ಟೇ, ನಿಮಗೆ ಗೊತ್ತಾಗಿದ್ದು, ನಿಮಗೆ ವಿಶೇಷ ಅನ್ಸಿದ್ದನ್ನ ನೀವು ಬರೀರಿ, ವಿಡಿಯೋ ಮಾಡಿ, ಅದನ್ನ ಸಾಮಾಜಿಕ ಜಾಲದಲ್ಲಿ ಹಂಚ್ಕೊಳ್ಳಿ. ಅಲ್ಲಿ ಯಾರೋ ಒಬ್ಬ ಹೇಳ್ತಾನೆ, ನಮ್ ಗೆಳೆಯರಲ್ಲಿ ಹತ್ತು ಜನರಲ್ಲಿ ಒಬ್ಬ ಹೇಳ್ತಾನೆ, ಹತ್ತು ಜನರಲ್ಲಿ ಒಂಬತ್ತು ಜನ ಹೇಳ್ಬೋದು, ಇದೇನು ವಿಶೇಷ, ಎಲ್ಲರಿಗೂ ಗೊತ್ತಿದೆ. ಆಯ್ತಪ್ಪ, ನಿನಗೆ ಗೊತ್ತಿದೆ, ನೀನು ಮುಂದಿನ ಪುಟಕ್ಕೆ ಹೋಗು, ಇದು ಗೊತ್ತಿಲ್ಲದವರಿಗೆ ತಲುಪಲಿ ಅಂತ. ಎಷ್ಟೋ ಜನಗಳಿಗೆ ಎಷ್ಟೋ ವಿಷಯಗಳು ಎಲ್ಲಾ ಸಮಯದಲ್ಲೂ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ತಾ, ನಾವೆಲ್ಲರೂ ಅಲ್ಪಜ್ಞಾನಿಗಳೇ, ಸರ್ವಜ್ಞನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳೋಣ. ನಮಸ್ಕಾರ.